ಆ ಯಿಂದ ಅಃವರೆಗಿನ ಅಕ್ಷರಗಳ ಉಚ್ಚಾರದ ಜೊತೆಗೆ ಪದಗಳನ್ನು ತಿಳಿಯೋಣ. ಅ ಅರಸ. ಅ ಅಕ್ಷರದ ಪದಗಳು: ಅಮ್ಮ, ಅಕ್ಕ, ಅಣ್ಣ, ಅರಸ, ಅಜ್ಜ. ಆ ಆನೆ. ಆ ಅಕ್ಷರದ ಪದಗಳು: ಆಮೆ, ಆರು, ಆಟ, ಆಡು, ಆನಂದ. ಇ ಇಲಿ. ಇ ಅಕ್ಷರದ ಪದಗಳು: ಇವು, ಇರುವೆ, ಇಂಚರ, ಇಂಪಾಗಿ, ಇಂಗು. ಈ ಈಶ್ವರ. ಈ ಅಕ್ಷರದ ಪದಗಳು: ಈಗ, ಈಜು, ಈಚಲ, ಈರುಳ್ಳಿ, ಈಳಿಗೆ. ಉ ಉಂಗುರ. ಉ ಅಕ್ಷರದ ಪದಗಳು: ಉಪ್ಪು, ಉದಯ, ಉರಗ, ಉಪಕಾರ, ಉಗಿಬಂಡಿ. ಊ ಊಟ. ಊ ಅಕ್ಷರದ ಪದಗಳು: ಊದು, ಊರು, ಊನ, ಊರ್ವಶಿ, ಊಸರವಳ್ಳಿ. ಋ ಋಷಿ. ಋ ಅಕ್ಷರದ ಪದಗಳು: ಋಣ, ಋಣಿ, ಋತು, ಋಗ್ವೇದ, ಋಣಮುಕ್ತ. ಎ ಎಲೆ. ಎ ಅಕ್ಷರದ ಪದಗಳು: ಎಲುಬು, ಎಮ್ಮೆ, ಎಡ, ಎರಡು, ಎರಚು. ಏ ಏಣಿ. ಎ ಅಕ್ಷರದ ಪದಗಳು: ಏಡಿ, ಏಳು, ಏರು, ಏಕ, ಏಳಿಗೆ. ಐ ಐದು. ಐ ಅಕ್ಷರದ ಪದಗಳು: ಐವರು, 50, ಐಶ್ವರ್ಯ, ಐಚ್ಛಿಕ, ಐರಾವತ. ಒ ಒಂಟೆ. ಓ ಅಕ್ಷರದ ಪದಗಳು: ಒಣ, ಒಡವೆ, ಒಡಲು, ಒಗ್ಗಟ್ಟು, ಒಳಗೆ. ಓ ಓಟ. ಓ ಅಕ್ಷರದ ಪದಗಳು: ಓದು, ಓಲೆ, ಓರ್ವ, ಓಣಿ, ಓಲಗ. ಔ ಔಷಧ. ಔ ಅಕ್ಷರದ ಪದಗಳು: ಔತಣ, ಔಚಿತ್ಯ, ಔಡಲು, ಔದಾರ್ಯ, ಔಪಕಾರ್ಯ. ಅಂ ಅಂಗಡಿ. ಅಂ ಅಕ್ಷರದ ಪದಗಳು: ಅಂದ, ಅಂಗ, ಅಂಜೂರ, ಅಂಕಿ, ಅಂಜಿಕೆ. ಅಹ. ಅಹ ಅಕ್ಷರದ ಪದಗಳು: ಪುನಃ, ವಿನಃ, ನಮಃ, ದುಃಖ, ಮನಃ.